ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಸರ್ವಚೈತನ್ಯ ಸ್ವಯಂ ಜ್ಯೋತಿ ನಮಃ. ಸರ್ವಮನೋಪ್ರಜ್ಞಾ ವಿಶ್ವರೂಪದೇವತಾ ನಮಃ. ಸರ್ವಪ್ರಾಣಾತ್ಮದೇವತಾ ನಮಃ. ಹರಿ ಓಂ ನಮಃ ಶಿವಾಯ. ಸಮಸ್ತ ಕನ್ನಡ ಜ್ಯೋತಿಷ್ಯ ವೀಕ್ಷಕ ಬಂಧುಗಳಿಗೆ ಶುಭ ಮುಂಜಾನೆ, ಶುಭೋದಯ. ನಾನು ನಿಮ್ಮ ನಿತ್ಯದ ವಿಜಯ ನೆಮ್ಮದಿಗಾಗಿ ಶುಭ ಹಾರೈಸುವ ಜ್ಯೋತಿಷ್ಯ ವಿದ್ಯಾರತ್ನ ಆಚಾರ್ಯ ಶ್ರೀಮತಿ ಸುಗುಣ. ಪ್ರತಿ ವ್ಯಕ್ತಿಯನ್ನು ಶೀಘ್ರ ಜಾಗೃತಗೊಳಿಸುತ್ತಾ ನಿತ್ಯದ ಕೆಲಸ ಕಾರ್ಯಗಳಿಗೆ ತಯಾರಾಗುವ ಮೊದಲು ನಿಮ್ಮ ಪ್ರಗತಿಮಯ ಜೀವನಕ್ಕೆ ಈ ದಿನದ ನಕ್ಷತ್ರದ ಶುಭ ಅಶುಭ ಫಲಗಳನ್ನು ತಿಳಿಸ್ತಾ ಇದ್ದೇನೆ. ಮನೋಕಾರಕ ಚಂದ್ರಗ್ರಹದ ಪ್ರಭಾವದಿಂದ ನಿಮ್ಮ ಕೆಲಸ ಕಾರ್ಯಗಳು ಹೇಗೆ ನಡೆಯುತ್ತವೆ ಮತ್ತು ಚಂದ್ರಗ್ರಹ ಈ ದಿನ ಸಂಚರಿಸುವ ನಕ್ಷತ್ರ ನಿಮಗೆ ಯಾವ ಪ್ರಭಾವ ಮಾಡಲಿದೆ ಅನ್ನುವ ಜ್ಯೋತಿಷ್ಯ ಜ್ಞಾನವನ್ನು ನಿಮ್ಮ ಜೀವನಕ್ಕೆ ಜೊತೆಗೂಡಿಸಿಕೊಂಡಾಗ ನಿಮ್ಮ ಅಭಿವೃದ್ಧಿ ಮತ್ತು ನಿಮ್ಮ ಸಮಸ್ಯೆಗಳನ್ನು ನಿವಾರಿಸಿಕೊಳ್ಳುವಂತಹ ಸಮಯ ಪ್ರಜ್ಞೆಯಿಂದ ನಿಮ್ಮ ನೆಮ್ಮದಿ ಮತ್ತು ವಿಜಯವನ್ನು ನೀವು ಪಡೆದುಕೊಳ್ಳಬಹುದು. ಸರ್ವಮಂಗಳ ಶ್ರೀದೇವಿಯ ಅನುಗ್ರಹ ನಿಮ್ಮನ್ನು ರಕ್ಷಿಸಲಿ ಮತ್ತು ಉತ್ತಮ ಆಲೋಚನೆಗಳಲ್ಲಿ ಕಾರ್ಯಪ್ರಯತ್ನದಲ್ಲಿ ಯಶಸ್ಸನ್ನು ನೀಡಲಿ. ಶುಭಸ್ಯ ಶೀಘ್ರಂ.
ದಿನಾಂಕ ಹತ್ತು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ಭಾನುವಾರ. ಈ ದಿನ ಧನಿಷ್ಠ ನಕ್ಷತ್ರವಿದೆ. ಪ್ರಥಮ ತಿಥಿ ಇದೆ. ಶೋಭನ ಯೋಗ, ಕೌಲವ ಕರಣವಿದೆ. ಧನಿಷ್ಠ ನಕ್ಷತ್ರವು ಭಾನುವಾರ ಮಧ್ಯಾಹ್ನ ಒಂದು ಗಂಟೆ ಐವತ್ತೆರಡು ನಿಮಿಷದವರೆಗಿದೆ. ಆ ನಂತರದಲ್ಲಿ ಶತಾಭಿಷ ನಕ್ಷತ್ರದ ಆರಂಭ ಆಗಲಿದೆ. ಅಂದರೆ ಚಂದ್ರಗ್ರಹ ಈ ದಿನ ಧನಿಷ್ಠ ನಕ್ಷತ್ರ ಮತ್ತು ಶತಾಭಿಷ ನಕ್ಷತ್ರದಲ್ಲಿ ಸಂಚರಿಸ್ತಾರೆ. ಹಾಗಾಗಿ ಎರಡು ನಕ್ಷತ್ರಗಳಲ್ಲಿ ಸಂಚರಿಸೋದ್ರಿಂದ ಎಲ್ಲ ನಕ್ಷತ್ರಗಳಿಗೂ ಈ ಎರಡು ನಕ್ಷತ್ರಗಳಲ್ಲಿ ಸಂಚರಿಸುವ ಚಂದ್ರನ ಪ್ರಭಾವ ಇರಲಿದೆ. ಮುಹೂರ್ತಶಾಸ್ತ್ರದ ಪ್ರಕಾರ ದಿನದ ಶುಭವನ್ನು ಹೆಚ್ಚಿನ ಭಾಗ ಆ ದಿನದ ನಕ್ಷತ್ರವೇ ನೀಡುತ್ತೆ. ಚಂದ್ರಗ್ರಹ ಯಾವ ನಕ್ಷತ್ರದಲ್ಲಿ ಸಂಚರಿಸ್ತಾರೆ ಆ ನಕ್ಷತ್ರವೇ ಹೆಚ್ಚಿನ ಫಲವನ್ನು ನೀಡುತ್ತೆ. ಪ್ರತಿ ನಕ್ಷತ್ರಗಳು ಗ್ರಹಗಳ ಮೇಲೆ ಪ್ರಭಾವವನ್ನು ಮಾಡ್ತವೆ. ಗ್ರಹಗಳು ತಾವು ನಿಂತ ನಕ್ಷತ್ರಗಳ ಆಧಾರದಂತೆ ಫಲವನ್ನು ನೀಡುತ್ತವೆ. ಮಾನವರು ಸಂತೋಷ ನೆಮ್ಮದಿಯಿಂದ ಇದ್ದರೆ ಬ್ರಹ್ಮಾಂಡದ ಶಕ್ತಿ ಸಂತೋಷಗೊಂಡಂತೆ. ಹಾಗಾಗಿ ನಿಮ್ಮ ರಕ್ಷೆ, ಸಂತೋಷ, ಸೌಭಾಗ್ಯವೇ ನನ್ನ ಸೌಭಾಗ್ಯ ಅನ್ನೋದನ್ನು ತಿಳಿಸುತ್ತಾ ಈ ದಿನದ ಧನಿಷ್ಠ ನಕ್ಷತ್ರದಲ್ಲಿ ಸಂಚರಿಸುವ ಚಂದ್ರನ ಫಲ ಮತ್ತು ಮಧ್ಯಾಹ್ನದ ನಂತರದಲ್ಲಿ ಶತಾಭಿಷ ನಕ್ಷತ್ರದಲ್ಲಿ ಸಂಚರಿಸುವ ಚಂದ್ರನ ಫಲ. ಇಪ್ಪತ್ತೇಳು ನಕ್ಷತ್ರದವರಿಗೂ ಅವರ ಮನಸ್ಸಿನ ಮೇಲೆ, ಅವರ ಕೆಲಸ ಕಾರ್ಯಗಳ ಮೇಲೆ ಈ ನಕ್ಷತ್ರಗಳು ಯಾವ ಪ್ರಭಾವವನ್ನು ಮಾಡ್ತವೆ ಅನ್ನೋದನ್ನು ತಿಳಿಸ್ತಾ ಇದ್ದೇನೆ. ಅಶ್ವಿನಿ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರ ಜನ್ಮ ರಾಶಿಯಿಂದ ಚಂದ್ರಗ್ರಹ ಹತ್ತು ಮತ್ತು ಹನ್ನೊಂದನೇ ಸ್ಥಾನ ಕುಂಭರಾಶಿಯಲ್ಲಿ ಸಂಚಾರ ಮಾಡಲಿದ್ದು, ಧನಿಷ್ಠಾ ನಕ್ಷತ್ರದಲ್ಲಿ ಸಂಚರಿಸೋದ್ರಿಂದ ಮಧ್ಯಾಹ್ನದವರೆಗೂ ನಿಮ್ಮ ಮನಸ್ಸಿಗೆ ಸಮಾಧಾನ ಇರೋದಿಲ್ಲ, ಅಶಾಂತಿ ಇರುತ್ತೆ. ಹಾಗಾಗಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಡಿಲೇ ಆಗ್ತಾ ಇರುತ್ತೆ. ಮಧ್ಯಾಹ್ನದ ನಂತರದಲ್ಲಿ ನಿಮ್ಮ ಕೆಲಸ ಕಾರ್ಯಗಳು ಫಾಸ್ಟಾಗಿ ನಡೆಯುತ್ತೆ. ನಿಮ್ಮ ಒಂದು ಮನಸ್ಸು ಸಮಾಧಾನಕರವಾಗಿರುತ್ತೆ. ಮಾಡಿದಂತಹ ಕೆಲಸದಲ್ಲಿ ಲಾಭವನ್ನು ಪಡೆದುಕೊಳ್ತೀರಾ, ಒಳ್ಳೆಯ ಆಲೋಚನೆಗಳನ್ನು ಮಾಡ್ತೀರಾ. ಭರಣಿ ನಕ್ಷತ್ರದವರಿಗೆ ಮಧ್ಯಾಹ್ನದವರೆಗೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಒಳ್ಳೆಯ ಆಲೋಚನೆಗಳಿಂದ ಮಾಡುವಂತೆ, ಅನುಕೂಲಗಳಾಗುವಂತೆ ಮತ್ತು ಕೆಲಸ ಫಾಸ್ಟಾಗಿ ಆಗುವಂತೆ ಆಗುತ್ತೆ. ಮಧ್ಯಾಹ್ನದ ನಂತರದಲ್ಲಿ ಡಿಲೇ ಆಗುತ್ತೆ, ಅಡೆತಡೆ ಆಗುತ್ತೆ. ಕೃತಿಕಾ ನಕ್ಷತ್ರದವರಿಗೆ ಮಧ್ಯಾಹ್ನದವರೆಗೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ವಿಳಂಬ ಆಗ್ತಾ ಇರುತ್ತೆ. ನೀವು ಮಾಡಬೇಕಾದಂತಹ ಕೆಲಸವನ್ನು ಫಾಸ್ಟಾಗಿ ಮಾಡೋದಕ್ಕೆ ಸಾಧ್ಯವಾಗ್ತಾ ಇರೋದಿಲ್ಲ. ಆದರೆ ಮಧ್ಯಾಹ್ನದ ನಂತರದಲ್ಲಿ ಕೆಲಸ ಕಾರ್ಯಗಳು ಮುಂದುವರಿಯುತ್ತೆ. ಪೆಂಡಿಂಗ್ ವರ್ಕ್ ಇದ್ದರೂ ಅದು ಕಂಪ್ಲೀಟ್ ಮಾಡ್ಕೊಳ್ತೀರಾ. ಮನಸ್ಸು ಸಮಾಧಾನಕರವಾಗಿರುತ್ತೆ ಮಧ್ಯಾಹ್ನದ ನಂತರದಲ್ಲಿ. ರೋಹಿಣಿ ನಕ್ಷತ್ರದವರಿಗೆ ನಿಮಗೆ ಮಧ್ಯಾಹ್ನದವರೆಗೆ ಇತರರ ಸಹಾಯ ಆಗ್ಬೋದು, ಅನುಕೂಲಗಳಾಗ್ಬೋದು, ಕೆಲಸ ಕಾರ್ಯಗಳು ಸುಲಭವಾಗಿ ಆಗ್ಬೋದು, ಒಳ್ಳೆಯ ಲಾಭದಾಯಕವಾದಂಥ ಫಲ ಮತ್ತು ಒಳ್ಳೆಯ ಆಲೋಚನೆಗಳನ್ನು ಮಾಡ್ತೀರಾ. ಮಾಡಿದ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಸುಲಭವಾಗಿ ಸಕ್ಸಸ್ ಸಿಗುವಂತೆ. ಆದರೆ ಮಧ್ಯಾಹ್ನದ ನಂತರದಲ್ಲಿ ನಿಮ್ಮ ಕೆಲಸ ಕಾರ್ಯಗಳು ವಿಳಂಬ ಆಗುತ್ತೆ. ಹಾಗಾಗಿ ಮಧ್ಯಾಹ್ನದವರೆಗೆ ಎರಡು ಗಂಟೆಯವರೆಗೆ ಚೆನ್ನಾಗಿದೆ, ಆ ನಂತರದಲ್ಲಿ ಅಷ್ಟು ಶುಭ ಇರೋದಿಲ್ಲ. ಮೃಗಾಶಿರ ನಕ್ಷತ್ರದವರಿಗೆ ಮಧ್ಯಾಹ್ನದವರೆಗೆ ಆಲಸ್ಯ ಇರುತ್ತೆ, ಮನಸ್ಸಿಗೆ ಸಮಾಧಾನ ಇರೋದಿಲ್ಲ, ಕೆಲಸ ಕಾರ್ಯಗಳು ಫಾಸ್ಟಾಗಿ ಆಗೋದಿಲ್ಲ, ಡಿಲೇ ಆಗ್ತಾ ಇರುತ್ತೆ. ಆದರೆ ಮಧ್ಯಾಹ್ನದ ನಂತರದಲ್ಲಿ ಮಾಡಿದಂತಹ ಕೆಲಸ ಕಾರ್ಯಗಳಲ್ಲಿ ಲಾಭ, ಒಳ್ಳೆಯ ಆಲೋಚನೆಗಳನ್ನ ಮಾಡ್ತೀರಾ. ಪೆಂಡಿಂಗ್ ವರ್ಕ್ ಇದ್ದರೂ ಅದನ್ನು ಕಂಪ್ಲೀಟ್ ಮಾಡ್ಕೊಳ್ತೀರಾ. ಮಧ್ಯಾಹ್ನದ ನಂತರ ಚೆನ್ನಾಗಿದೆ. ಆರಿದ್ರ ನಕ್ಷತ್ರದಲ್ಲಿ ಜನನ ಆದವರಿಗೆ, ಆರಿದ್ರ ನಕ್ಷತ್ರದವರಿಗೆ ಮಧ್ಯಾಹ್ನದವರೆಗೂ ಮನಸ್ಸು ಸಮಾಧಾನಕರವಾಗಿರುತ್ತೆ, ಕೆಲಸ ಕಾರ್ಯಗಳು ಮುಂದುವರಿಯುತ್ತೆ. ಮಧ್ಯಾಹ್ನದ ನಂತರದಲ್ಲಿ ಮನಸ್ಸಿಗಷ್ಟು ಸಮಾಧಾನ ಇರೋದಿಲ್ಲ, ಅಂದರೆ ಕಷ್ಟ ಕಷ್ಟ ಅನಿಸ್ತಾ ಇರುತ್ತೆ, ಒಂದು ರೀತಿಯ ಡಿಲೇ ವರ್ಕ್ ಆಗ್ತಾ ಇರುತ್ತೆ.
ಪುನರ್ವಸು ನಕ್ಷತ್ರದಲ್ಲಿ ಜನನ ಆದವರಿಗೆ ಈ ದಿನ ಸಂಪೂರ್ಣವಾಗಿ ಬೆಳಗಿನಿಂದಲೂ ಪೂರ್ಣ ದಿನ ನಿಮಗೆ ಎರಡೂ ನಕ್ಷತ್ರಗಳು ಒಳ್ಳೆ ಫಲವನ್ನು ನೀಡ್ತವೆ. ಅಂದರೆ ಮಾಡುವಂಥ ಕೆಲಸದಲ್ಲಿ ಸಮಾಧಾನ ಇರುತ್ತೆ, ಮನಸ್ಸಿಗೆ ಏನೋ ಒಂದು ರೀತಿ ನೆಮ್ಮದಿ, ಶಾಂತಿಯಿಂದ ಇರುವಂತೆ, ಕೆಲಸ ಕಾರ್ಯಗಳು ಫಾಸ್ಟಾಗಿ ಆಗುವಂತೆ ಈ ರೀತಿ ಫಲಗಳಿರುತ್ತೆ. ಮತ್ತು ಲಾಭದಾಯಕವಾಗಿ ಆಗುವಂತೆ, ಇತರರ ಸಹಾಯವೂ ಆಗುವಂತೆ ಈ ರೀತಿ ಪುನರ್ವಸು ನಕ್ಷತ್ರದವರಿಗೆ ಈ ದಿನ ಒಳ್ಳೆ ಫಲ ಇರುತ್ತೆ. ಪುಷ್ಯ ನಕ್ಷತ್ರದವರಿಗೆ ಚಂದ್ರಗ್ರಹ ನಿಮ್ಮ ಜನ್ಮ ರಾಶಿಯಿಂದ ಅಷ್ಟಮದಲ್ಲಿ ಸಂಚಾರ ಮಾಡೋದ್ರಿಂದ ಒಳ್ಳೆ ಫಲ ದೊರೆಯೋದಿಲ್ಲ ಮಧ್ಯಾಹ್ನದವರೆಗೆ. ಬೆಳಗಿನ ಒಂದು ಸಂದರ್ಭದಲ್ಲಿಯೇ ಪ್ರಯಾಣ ಮಾಡುವವರಿಗೆ ಅಥವಾ ಹೊರಗಿನ ವ್ಯವಹಾರಗಳಲ್ಲಿ ಹೆಚ್ಚಾಗಿ ತೊಡಗಿಸಿಕೊಳ್ಳುವವರಿಗೆ, ಇನ್ವೆಸ್ಟ್ಮೆಂಟ್ ಮಾಡುವವರಿಗೆ ಒಳ್ಳೆ ಕಾಲ ಆಗಿರೋದಿಲ್ಲ. ಮಧ್ಯಾಹ್ನದವರೆಗೂ ಅಪಾಯಗಳಾಗಬಹುದು ಅಥವಾ ನಷ್ಟವೂ ಆಗಬಹುದು. ಆದರೆ ಮಧ್ಯಾಹ್ನದ ನಂತರದಲ್ಲಿ ತಕ್ಕ ಮಟ್ಟಿಗೆ ಪರವಾಗಿಲ್ಲ. ಆದರೂ ಅಷ್ಟಮದಲ್ಲಿ ಚಂದ್ರಗ್ರಹ ರಾಹುಗ್ರಹದೊಂದಿಗೆ ಸಂಚಾರ ಮಾಡೋದ್ರಿಂದ ಇಲ್ಲಿ ಸರಿಯಾದಂತಹ ಪ್ರಜ್ಞೆ ಇಲ್ಲದವರಿಗೆ ಅಪಾಯಗಳು ಆಗುವಂತಹ ಸಾಧ್ಯತೆ ಇರುತ್ತೆ. ಸೆಲ್ಫ್ ಕೇರ್ ಬಹಳ ಮುಖ್ಯವಾಗಿರುತ್ತೆ. ಇದರ ಒಂದು ಪ್ರಭಾವದಿಂದ ತೊಂದರೆಗಳಿಂದ ತಪ್ಪಿಸಿಕೊಳ್ಬೇಕಂದ್ರೆ ಇಲ್ಲಿ ಪರಿಹಾರವನ್ನು ತಿಳಿಸಲಾಗುತ್ತೆ. ದೂರ ಪ್ರಯಾಣ ಮಾಡುವವರು ಎಳ್ಳು ದಾನವನ್ನು ನೀಡ್ಬೋದು, ಹನುಮಾನ್ ಪ್ರಾರ್ಥನೆ ಮಾಡ್ಬೋದು, ಹಾಗೆ ಓಂ ನಮಃ ಶಿವಾಯ ಮಂತ್ರವನ್ನು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಪಠಿಸೋದ್ರಿಂದ ಶಿವನ ರಕ್ಷೆ ನಿಮಗೆ ದೊರೆಯುತ್ತೆ. ಆಶ್ಲೇಷ ನಕ್ಷತ್ರದಲ್ಲಿ ಜನನ ಆದವರಿಗೆ ಮಧ್ಯಾಹ್ನದವರೆಗೆ ಚೆನ್ನಾಗಿದೆ. ಮಧ್ಯಾಹ್ನದ ನಂತರದಲ್ಲಿ ಅಶುಭ ಫಲವನ್ನು ಇಲ್ಲಿ ನೀವು ಪಡೆದುಕೊಳ್ತೀರಾ. ಅಂದರೆ ಮಧ್ಯಾಹ್ನದವರೆಗೆ ಹೆಚ್ಚು ಆತಂಕ ಇಲ್ಲ. ಅಷ್ಟಮದಲ್ಲಿ ಚಂದ್ರ ಸಂಚರಿಸಿದರೂ ಹೆಚ್ಚು ಆತಂಕವಿಲ್ಲ. ಆದರೆ ಮಧ್ಯಾಹ್ನದ ನಂತರದಲ್ಲಿ ಇಲ್ಲಿ ಅಷ್ಟಮದಲ್ಲಿ ಚಂದ್ರ ಚಂದ್ರ ಸಂಚರಿಸೋದ್ರೊಂದಿಗೆ ನೈದುನ ತಾರ ಅಂದರೆ ತಾರಾಬಲದಲ್ಲಿ ಹದಿನಾರನೇ ನಕ್ಷತ್ರದಲ್ಲಿ ತಾರಾಬಲದಲ್ಲಿ ಏಳನೇ ತಾರಾದಲ್ಲಿ ಸಂಚರಿಸುವುದು ಮತ್ತು ನಿಮ್ಮ ನಕ್ಷತ್ರದಿಂದ ಹದಿನಾರನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರವು ಆಗೋದ್ರಿಂದ ಈ ಏಳನೇ ತಾರೆಗೆ ಶನಿ ಅಧಿಪತಿಯಾಗಿರೋದ್ರಿಂದ ಇಲ್ಲಿ ನಿಮಗೆ ಅಶುಭವನ್ನು ನೀಡ್ತಾರೆ. ಅಂದರೆ ಹೊರಗೆ ಹೋಗುವವರು, ಕಾನ್ಸಿಯಸ್ ಸರಿಯಾಗಿ ಇಲ್ಲದೇ ಇರೋವರಿಗೆ ಹೆಚ್ಚು ಅಪಾಯಗಳು ಆಗುತ್ತೆ. ಸೆಲ್ಫ್ ಕೇರ್ ಬಹಳ ಮುಖ್ಯವಾಗುತ್ತೆ. ಹೊರಗೆ ಪ್ರಯಾಣ ಮಾಡುವವರು ಅಥವಾ ಏನಾದರೂ ಅಪಾಯ ಇರುವಂತಹ ಅಥವಾ ಆತಂಕ ನಿಮ್ಮಲ್ಲಿದ್ದಲ್ಲಿ ಎಳ್ಳು ದಾನವನ್ನು ಮಾಡಬಹುದು. ಹಾಗೆಯೇ ಓಂ ನಮಃ ಶಿವಾಯ ಮಂತ್ರವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಪಠನೆ ಮಾಡಬಹುದು. ಶಿವನ ರಕ್ಷೆ ನಿಮಗೆ ದೊರೆಯುತ್ತೆ. ಮಕ ನಕ್ಷತ್ರದವರಿಗೆ ಮಕ ನಕ್ಷತ್ರದಿಂದ ಚಂದ್ರಗ್ರಹ ಮಕರ ರಾಶಿ, ಕುಂಭರಾಶಿ, ಧನಿಷ್ಠ ನಕ್ಷತ್ರದಲ್ಲಿ ಸಂಚಾರ ಮಾಡೋದ್ರಿಂದ ನಿಮಗೆ ಮಧ್ಯಾಹ್ನದವರೆಗೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ವಿಳಂಬ ಆಗ್ತಾ ಇರುತ್ತೆ. ಮನಸ್ಸಿಗೆ ನೆಮ್ಮದಿ ಇರೋದಿಲ್ಲ, ಅಸಮಾಧಾನವಾದಂಥ ಮನಸ್ಸು ಇರುತ್ತೆ. ಮಧ್ಯಾಹ್ನದ ನಂತರದಲ್ಲಿ ನಿಮ್ಮ ಮನಸ್ಸಿಗೂ ಸಮಾಧಾನ ಇರುತ್ತೆ. ಕೆಲಸ ಕಾರ್ಯಗಳು ಫಾಸ್ಟಾಗಿ ಮುಂದುವರಿಯುವಂತೆ, ಪೆಂಡಿಂಗ್ ಇದ್ದರೂ ಕಂಪ್ಲೀಟ್ ಆಗುವಂತೆ ಮತ್ತು ಇತರರ ಸಹಕಾರ ಸಿಗುವಂತೆ, ಒಳ್ಳೆಯ ಆಲೋಚನೆಗಳು ಬರುವಂತೆ, ಒಳ್ಳೆಯ ಕಾರ್ಯಗಳಲ್ಲಿ ಒಳ್ಳೆಯ ಲಾಭವನ್ನು ಪಡೆದುಕೊಳ್ಳುವಂತೆ ಇಲ್ಲಿ ಆಗತ್ತೆ. ಪುಬ್ಬ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಆರನೇ ಸ್ಥಾನ ಮತ್ತು ಏಳನೇ ಸ್ಥಾನ ಕುಂಭರಾಶಿಯಲ್ಲಿ ಸಂಚಾರ ಮಾಡುವಂತಹ ಈ ದಿನ ಪುಬ್ಬ ನಕ್ಷತ್ರದವರಿಗೆ ಮಧ್ಯಾಹ್ನದವರೆಗೆ ಒಳ್ಳೆ ಕೆಲಸ ಕಾರ್ಯಗಳಲ್ಲಿ ಮುಂದುವರಿಯುವಂತೆ ಮನಸ್ಸು ಸಮಾಧಾನವಾಗಿರುತ್ತೆ. ಆದರೆ ಮಧ್ಯಾಹ್ನದ ನಂತರದಲ್ಲಿ ಕೆಲಸ ಕಾರ್ಯಗಳಿಗೆ ಹಾನಿ ಆಗುತ್ತೆ. ಉತ್ತರ ನಕ್ಷತ್ರದಲ್ಲಿ ಜನಿಸಿದವರಿಗೆ ಚಂದ್ರಗ್ರಹ ಷಷ್ಠ ಸ್ಥಾನದಲ್ಲಿ ಸಂಚಾರ ಮಾಡೋದ್ರಿಂದ, ಅಂದರೆ ಕುಂಭರಾಶಿಯಲ್ಲಿ ನಿಮಗೆ ಬೆಳಗಿನಿಂದ ಮಧ್ಯಾಹ್ನದವರೆಗೂ ಮನಸ್ಸು ನಿಮಗೆ ಅಷ್ಟು ಸಮಾಧಾನ ಆಗಿರೋದಿಲ್ಲ, ಕಿರಿಕಿರಿ ಆಗ್ತಾ ಇರುತ್ತೆ, ಕೆಲಸ ಕಾರ್ಯಗಳು ವಿಳಂಬ ಆಗ್ತಾ ಇರುತ್ತೆ, ಅಡೆತಡೆ ಆಗುತ್ತೆ. ಮಧ್ಯಾಹ್ನದ ನಂತರದಲ್ಲಿ ಅನುಕೂಲಗಳಾಗುತ್ತೆ. ಹಸ್ತ ನಕ್ಷತ್ರದವರಿಗೆ ಮಧ್ಯಾಹ್ನದವರೆಗೂ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಬಹಳ ಒಂದು ಸಮಾಧಾನಕರವಾಗಿ ಮುಂದುವರಿಯುವಂತಾಗುತ್ತೆ, ಫಾಸ್ಟಾಗಿ ಆಗ್ತಾ ಇರುತ್ತೆ. ಮಧ್ಯಾಹ್ನದ ನಂತರದಲ್ಲಿ ಡಿಲೇ ಆಗುತ್ತೆ. ಮಧ್ಯಾಹ್ನದವರೆಗೆ ನೀವು ಮಾಡುವ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಒಳ್ಳೆಯ ಆಲೋಚನೆಗಳು, ಲಾಭದಾಯಕವಾದಂಥ ಫಲ ಮತ್ತು ಸಂತೋಷವು ನಿಮಗೆ ದೊರೆಯುತ್ತೆ. ಮಧ್ಯಾಹ್ನದ ನಂತರದಲ್ಲಿ ಅಷ್ಟು ಒಳ್ಳೆಯ ಫಲಗಳಿಲ್ಲ. ಚಿತ್ತಾ ನಕ್ಷತ್ರದಲ್ಲಿ ಜನಿಸಿದವರಿಗೆ ನಿಮ್ಮ ಜನ್ಮ ತಾರ ಆಗಿರೋದ್ರಿಂದ, ಧನಿಷ್ಠ ನಕ್ಷತ್ರವು ನಿಮಗೆ ಜನ್ಮ ತಾರವೇ ಆಗಿರೋದ್ರಿಂದ ನಿಮಗೆ ಒಂದು ರೀತಿಯ ಆಲಸ್ಯ, ಮನಸ್ಸಿಗೆ ಕಿರಿಕಿರಿ ಆಗುವಂಥದ್ದು, ಕಷ್ಟ ಕಷ್ಟ ಆಗುವಂಥದ್ದು, ಕೆಲಸ ಕಾರ್ಯಗಳಲ್ಲಿ ಮುಂದುವರಿಯೋಕ್ಕಾಗೋದಿಲ್ಲ, ಮನಸ್ಸಿಗೆ ಶಾಂತಿ ಇರೋದಿಲ್ಲ. ಆದರೆ ಮಧ್ಯಾಹ್ನದ ನಂತರದಲ್ಲಿ ನಿಮ್ಮ ಕೆಲಸ ಕಾರ್ಯಗಳು ಫಾಸ್ಟಾಗಿ ನಡೆಯುತ್ತೆ. ಒಳ್ಳೆಯ ಆಲೋಚನೆಗಳನ್ನು ಮಾಡ್ತೀರಾ, ಲಾಭದಾಯಕವಾದ ಫಲವನ್ನು ಪಡೆದುಕೊಳ್ತೀರಾ.
ಸ್ವಾತಿ ನಕ್ಷತ್ರದವರಿಗೆ ಮಧ್ಯಾಹ್ನದವರೆಗೆ ನಿಮ್ಮ ಕೆಲಸ ಕಾರ್ಯಗಳು ಮುಂದುವರಿಯುತ್ತೆ, ಅನುಕೂಲಗಳಾಗ್ತಾ ಇರುತ್ತೆ. ಮಧ್ಯಾಹ್ನದ ನಂತರದಲ್ಲಿ ನಿಮಗೆ ಆಲಸ್ಯ ಆಗುವಂಥದ್ದು, ಮನಸ್ಸಿಗೆ ಅಶಾಂತಿ ಮತ್ತು ಕೆಲಸ ಕಾರ್ಯಗಳು ಇಲ್ಲಿ ಅಡೆತಡೆ ಆಗುತ್ತೆ, ಡಿಲೇ ಆಗುತ್ತೆ. ವಿಶಾಖ ನಕ್ಷತ್ರದವರಿಗೆ ಈ ದಿನ ಪೂರ್ಣವಾಗಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಮುಂದುವರಿಯುವಂತೆ ಮನಸ್ಸು ಸಂತೋಷದಿಂದ ಮತ್ತು ನಿಮಗೆ ಮಾಡುವಂತಹ ಕೆಲಸದಲ್ಲಿ ಅನುಕೂಲಗಳು, ಇತರರ ಸಹಾಯವು ದೊರೆಯುವಂತೆ ಆಗುತ್ತೆ. ಅನುರಾಧ ನಕ್ಷತ್ರದವರಿಗೆ ಅನುರಾಧ ನಕ್ಷತ್ರದಿಂದ ಮತ್ತು ನಿಮ್ಮ ಜನ್ಮರಾಶಿಯಿಂದ ತೃತೀಯ ಮತ್ತು ಚತುರ್ಥ ಸ್ಥಾನದಲ್ಲಿ ಚಂದ್ರಗ್ರಹ ಧನಿಷ್ಠ ನಕ್ಷತ್ರದಲ್ಲಿ ಸಂಚಾರ ಮಾಡೋದ್ರಿಂದ ನಿಮಗೆ ನಿಮ್ಮ ಮಧ್ಯಾಹ್ನದವರೆಗೂ ಒಳ್ಳೆಯ ಕಾಲ ಅಲ್ಲ. ನಿಮ್ಮ ಮನಸ್ಸಿಗೂ ಅಥವಾ ನಿಮ್ಮ ಕೆಲಸ ಕಾರ್ಯಗಳಿಗೂ ಹಾನಿ ಆಗುವಂತೆ ಇಲ್ಲಿ ಫಲ ಇರುತ್ತೆ. ಆದರೆ ಮಧ್ಯಾಹ್ನದ ನಂತರದಲ್ಲಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ಫಲ ದೊರೆಯುತ್ತೆ. ಏನೇ ಪೆಂಡಿಂಗ್ ವರ್ಕ್ ಇದ್ದರೂ ಅದನ್ನು ಮುಗಿಸಿಕೊಳ್ಳುವಂತೆ, ಯಾವುದೇ ಒಂದು ಇಲ್ಲಿ ಹಾನಿ ಆಗುವಂತೆ ಬೆಳಿಗ್ಗೆ ಇದ್ದರೂ ಮಧ್ಯಾಹ್ನದ ನಂತರದಲ್ಲಿ ಆಗೋದಿಲ್ಲ. ಮಾಡುವ ಕೆಲಸದಲ್ಲಿ ಲಾಭವನ್ನು ಪಡೆದುಕೊಳ್ತೀರಾ, ಒಳ್ಳೆಯ ಆಲೋಚನೆಗಳನ್ನು ಮಾಡ್ತೀರಾ. ಜ್ಯೇಷ್ಠ ನಕ್ಷತ್ರದಲ್ಲಿ ಜನನ ಆದವರಿಗೆ ನಿಮಗೆ ಮಧ್ಯಾಹ್ನದವರೆಗೆ ಒಳ್ಳೆ ಫಲವು ದೊರೀತಾ ಇರುತ್ತೆ. ಅಂದರೆ ನಿಮಗೆ ಸಂತೋಷ ಇರುತ್ತೆ, ಮನಸ್ಸಿಗೆ ನೆಮ್ಮದಿ ಇರುತ್ತೆ, ಕೆಲಸ ಕಾರ್ಯಗಳಲ್ಲಿ ಫಾಸ್ಟಾಗಿ ಮುಂದುವರಿಯುವಂತೆ ಮನೋ ಇಚ್ಛೆ ಇರುತ್ತೆ. ಆದರೆ ಮಧ್ಯಾಹ್ನದ ನಂತರದಲ್ಲಿ ನಿಮಗೆ ಒಳ್ಳೆ ಫಲ ದೊರೆಯುವುದಿಲ್ಲ. ಏಕೆಂದರೆ ಮಧ್ಯಾಹ್ನದ ನಂತರದಲ್ಲಿ ಚಂದ್ರಗ್ರಹ ನಿಮ್ಮ ಜನ್ಮ ನಕ್ಷತ್ರದಿಂದ ಏಳನೇ ನಕ್ಷತ್ರದಲ್ಲಿ, ಅಂದರೆ ನೈದನ ತಾರಾಬಲದಲ್ಲಿ ಜ ಸಂಚರಿಸ್ತಾರೆ ಮತ್ತು ಅದು ಏಳನೇ ನಕ್ಷತ್ರವೂ ಆಗಿದೆ. ಅದರ ಅಧಿಪತಿ ಶನಿ ಆಗಿರೋದ್ರಿಂದ ಒಳ್ಳೆ ಫಲಗಳು ನಿಮಗೆ ದೊರೆಯುವುದಿಲ್ಲ. ಅಂದರೆ ನೀವು ದೂರ ಪ್ರಯಾಣ ಮಾಡುವವರಾಗಿದ್ದರೆ, ಹೊರಗಿನ ಹೆಚ್ಚಿನ ಕೆಲಸ ಕಾರ್ಯಗಳಲ್ಲಿ ವ್ಯವಹರಿಸುವವರಾಗಿದ್ದರೆ, ಅಥವಾ ಇನ್ವೆಸ್ಟ್ಮೆಂಟ್ ಮಾಡುವವರಾಗಿದ್ದರೆ ನಿಮ್ಮ ಕೆಲಸ ಕಾರ್ಯಗಳ ಮೇಲೆ ನಿಮ್ಮ ಮೇಲೆ ಹೆಚ್ಚು ಜಾಗೃತಿಯನ್ನು ನೀವು ತೆಗೆದುಕೊಳ್ಬೇಕಾಗಿದೆ. ಅದೇ ರೀತಿ ಮೂಲ ನಕ್ಷತ್ರದವರಿಗೆ ನಿಮಗೆ ಮಧ್ಯಾಹ್ನದವರೆಗೂ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಹಾನಿ ಆಗ್ತಾ ಇರುತ್ತೆ. ಕೆಲಸ ಕಾರ್ಯಗಳು ಫಾಸ್ಟಾಗಿ ಮುಂದುವರಿತಾ ಇರೋದಿಲ್ಲ. ಮಧ್ಯಾಹ್ನದ ನಂತರದಲ್ಲಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಫಾಸ್ಟಾಗಿ ಮುಂದುವರಿಯುವಂತೆ ಒಳ್ಳೆಯ ಆಲೋಚನೆಗಳನ್ನು ಮಾಡುವಂತೆ ಫಲ ದೊರೆಯುತ್ತೆ. ಹಾಗೆ ಮಾಡಿದಂಥ ಕೆಲಸದಲ್ಲಿ ನಿಮಗೆ ಯಶಸ್ಸು ಲಾಭ ದೊರೆಯುತ್ತೆ. ಪೂರ್ವಾಷಾಢ ನಕ್ಷತ್ರದಿಂದ ದ್ವಿತೀಯ ಮತ್ತು ತೃತೀಯ ಸ್ಥಾನದಲ್ಲಿ ಚಂದ್ರ ಸಂಚಾರ ಮಾಡೋದ್ರಿಂದ ಮಧ್ಯಾಹ್ನದವರೆಗೆ ಅನುಕೂಲಕರವಾದ ಫಲ ದೊರೀತಾ ಇರುತ್ತೆ. ಮಧ್ಯಾಹ್ನದ ನಂತರದಲ್ಲಿ ಕೆಲಸ ಕಾರ್ಯಗಳಿಗೆ ಹಾನಿ ಆಗುತ್ತೆ. ಹಾಗೆ ಉತ್ತರಾಷಾಢ ನಕ್ಷತ್ರದವರಿಗೆ ಮಧ್ಯಾಹ್ನದವರೆಗೆ ಇಲ್ಲಿ ವಿಳಂಬ ಆಗ್ತಾ ಇರುತ್ತೆ, ಕೆಲಸ ಕಾರ್ಯಗಳಿಗೆ ಹಾನಿ ಆಗ್ತಾ ಇರುತ್ತೆ. ಮಧ್ಯಾಹ್ನದ ನಂತರದಲ್ಲಿ ಅನುಕೂಲ ಆಗುತ್ತೆ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಮುಂದುವರಿಯುವಂತಾಗುತ್ತೆ. ಶ್ರವಣ ನಕ್ಷತ್ರದವರಿಗೆ ಮಧ್ಯಾಹ್ನದವರೆಗೆ ನಿಮಗೆ ಇತರರ ಸಹಾಯ ಆಗ್ಬೋದು, ಅನುಕೂಲ ಆಗ್ಬೋದು, ಮನಸ್ಸಿಗೆ ಸಂತೋಷ ಆಗ್ಬೋದು, ಲಾಭದಾಯಕವಾದ ಫಲ ದೊರೆಯುವಂತೆ ಕೆಲಸ ಕಾರ್ಯಗಳು ಮುಂದುವರಿಯುವಂತಾಗುತ್ತೆ. ಮಧ್ಯಾಹ್ನದ ನಂತರದಲ್ಲಿ ಕೆಲಸ ಕಾರ್ಯಗಳು ವಿಳಂಬ ಮತ್ತು ಹಾನಿಯಾಗುವ ಸಾಧ್ಯತೆ ಇದೆ. ಧನಿಷ್ಠಾ ನಕ್ಷತ್ರದವರಿಗೆ ಮಧ್ಯಾಹ್ನದವರೆಗೆ ಆಲಸ್ಯ ಆಗುವಂಥದ್ದು, ಹಾಗೆ ಮನಸ್ಸಿಗೆ ಸಮಾಧಾನ ಇರೋದಿಲ್ಲ, ಉದಾಸೀನ ಇರುತ್ತೆ. ಮಧ್ಯಾಹ್ನದ ನಂತರದಲ್ಲಿ ಅನುಕೂಲಗಳಾಗುತ್ತೆ, ಮಾಡಿದ ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನ ಲಾಭವನ್ನು ಪಡೆದುಕೊಳ್ಳುವಂತಾಗುತ್ತೆ. ಶತಾಭಿಷ ನಕ್ಷತ್ರದವರಿಗೆ ಮಧ್ಯಾಹ್ನದವರೆಗೆ ನಿಮಗೆ ಒಳ್ಳೆ ಫಲ ದೊರೀತಾ ಇರುತ್ತೆ. ಮಧ್ಯಾಹ್ನದ ನಂತರದಲ್ಲಿ ಕೆಲಸ ಕಾರ್ಯಗಳು ಮತ್ತೆ ವಿಳಂಬ ಆಗ್ತಾ ಇರುತ್ತೆ. ಮಧ್ಯಾಹ್ನದವರೆಗೆ ಏನೇ ಮುಖ್ಯ ಕೆಲಸ ಕಾರ್ಯಗಳಿದ್ರೆ ಮಾಡ್ಕೊಳ್ಬೋದು. ಮಧ್ಯಾಹ್ನದ ನಂತರದಲ್ಲಿ ಕೆಲಸವು ಹಾನಿಯಾಗುತ್ತೆ, ಅಡೆತಡೆ ಆಗುತ್ತೆ, ಮನಸ್ಸು ಸಮಾಧಾನಕರವಾಗಿ ಇರೋದಿಲ್ಲ. ಪೂರ್ವಭಾದ್ರ ನಕ್ಷತ್ರದವರಿಗೆ ಪೂರ್ಣವಾಗಿ ಒಳ್ಳೆ ಫಲ ದೊರೆಯುತ್ತೆ. ಬೆಳಗಿನಿಂದ ಒಂದು ಆ ಪೂರ್ಣ ದಿನ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಸಂತೋಷ, ನೆಮ್ಮದಿ ಮತ್ತು ಲಾಭದಾಯಕವಾದಂತಹ ಫಲ ಮತ್ತು ಯಶಸ್ಸನ್ನು ಪಡೆದುಕೊಳ್ಳುವಂತಾಗುತ್ತೆ. ಇತರರ ಸಹಾಯ ನಿಮಗೆ ದೊರೆಯುತ್ತೆ. ಉತ್ತರಾಭಾದ್ರ ನಕ್ಷತ್ರದಿಂದ ಚಂದ್ರಗ್ರಹ ಹನ್ನೆರಡನೇ ರಾಶಿಯಲ್ಲಿ ಕುಂಭರಾಶಿಯಲ್ಲಿ ಸಂಚಾರ ಮಾಡೋದ್ರಿಂದ ಮತ್ತು ಇಪ್ಪತ್ತೈದನೇ ನಕ್ಷತ್ರವೂ ನಿಮ್ಮ ನಕ್ಷತ್ರಕ್ಕೆ ಆಗಿರೋದ್ರಿಂದ ಈ ನಕ್ಷತ್ರಕ್ಕೆ ಅಂದರೆ ಈ ನಕ್ಷತ್ರಕ್ಕೆ ತಾರಾಬಲದಲ್ಲಿ ನೈದನ ತಾರೆ ಆಗೋದ್ರಿಂದ ಶನಿ ಅಧಿಪತಿಯಾಗಿರೋದ್ರಿಂದ ಮಧ್ಯಾಹ್ನದವರೆಗೆ ಅಶುಭ ಫಲ ಇರುತ್ತೆ. ದೂರ ಪ್ರಯಾಣ ಮಾಡುವವರು, ಹೊರಗೆ ಹೆಚ್ಚು ವ್ಯವಹಾರವನ್ನು ಮಾಡುವವರು ಮತ್ತು ಹೊರಗಿನ ಆಹಾರ ಸೇವನೆ ಮಾಡುವವರು, ನಿಮ್ಮ ಒಂದು ನಿಮ್ಮ ಮೇಲೆ ನಿಮಗೆ ಸೆಲ್ಫ್ ಕೇರ್ ಇಲ್ಲದೆ ಇರುವವರ ಬಗ್ಗೆ ಕುಟುಂಬದವರು ಜಾಗ್ರತೆ ತೆಗೆದುಕೊಳ್ಬೇಕು ಅಥವಾ ನೀವೇ ನಿಮ್ಮ ಬಗ್ಗೆ ಜಾಗ್ರತೆಯನ್ನು ತೆಗೆದುಕೊಳ್ಬೇಕು. ಇಲ್ಲವಾದಲ್ಲಿ ಏನಾದರೂ ಅಪಾಯ ಆಗುವಂತಹ ಸಾಧ್ಯತೆ ಇದೆ. ಮಧ್ಯಾಹ್ನದ ನಂತರದಲ್ಲಿ ನಿಮಗೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಮುಂದುವರಿಯುವಂತೆ ಮತ್ತು ಯಾವುದೇ ಹೆಚ್ಚು ಆತಂಕ ಭಯವೂ ಇಲ್ಲದಂತೆ ನಿಮ್ಮ ಒಂದು ಯಾವುದೇ ಒಂದು ಪೆಂಡಿಂಗ್ ವರ್ಕ್ ಆಗ್ಬೋದು ಅಥವಾ ಮಾಡುವ ಕೆಲಸದಲ್ಲಿ ಫಾಸ್ಟಾಗಿ ಆಗುವಂತೆ ಇಲ್ಲಿ ಚಂದ್ರಗ್ರಹ ಒಳ್ಳೆ ಫಲವನ್ನು ನೀಡ್ತಾರೆ. ರೇವತಿ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಹನ್ನೆರಡನೇ ಸ್ಥಾನ ಅಂದರೆ ಕುಂಭರಾಶಿಯಲ್ಲಿ ಚಂದ್ರನ ಸಂಚಾರ ಆಗೋದ್ರಿಂದ ಮಧ್ಯಾಹ್ನದವರೆಗೆ ಒಳ್ಳೆ ಫಲ ಇದೆ. ಮಾಡುವ ಕೆಲಸದಲ್ಲಿ ನೀವು ಯಶಸ್ಸು ಮತ್ತು ಮನಸ್ಸು ಸಮಾಧಾನಕರವಾಗಿರುತ್ತೆ, ಲಾಭದಾಯಕವಾಗಿರುತ್ತೆ, ಒಳ್ಳೆ ಆಲೋಚನೆಗಳನ್ನು ಮಾಡ್ತೀರಾ. ಆದರೆ ಮಧ್ಯಾಹ್ನದ ನಂತರದಲ್ಲಿ ಪ್ರಯಾಣದಲ್ಲಿ ಎಚ್ಚರಿಕೆ ತೆಗೆದುಕೊಳ್ಬೇಕು. ನೀವು ಸೇವಿಸುವಂಥ ಆಹಾರ ಆಗ್ಬೋದು, ವ್ಯವಹರಿಸುವಂಥ ವ್ಯವಹಾರದಲ್ಲಿ ಆಗ್ಬೋದು, ಎಲ್ಲದರಲ್ಲಿಯೂ ಎಚ್ಚರಿಕೆಗಳನ್ನು ತೆಗೆದುಕೊಳ್ಬೇಕು. ಪರಿಹಾರವಾಗಿ ನೀವು ಎಳ್ಳನ್ನು ದಾನ ಮಾಡಿ ಅಥವಾ ನೀವು ಓಂ ನಮಃ ಶಿವಾಯ ಮಂತ್ರವನ್ನು ಪಠನೆ ಮಾಡಿ. ಉತ್ತರ ಭಾದ್ರ ನಕ್ಷತ್ರದವರು ಓಂ ನಮಃ ಶಿವಾಯವನ್ನು ಪಠಿಸಬೇಕು. ರೇವತಿ ನಕ್ಷತ್ರದವರು ಓಂ ನಮಃ ಶಿವಾಯವನ್ನು ಪಠಿಸಬೇಕು. ಉತ್ತರಾಭಾದ್ರ ನಕ್ಷತ್ರದವರು, ರೇವತಿ ನಕ್ಷತ್ರದವರು ಆಂಜನೇಯನನ್ನು ಪ್ರಾರ್ಥನೆ ಮಾಡಿ ಹನುಮಾನ್ ಚಾಲೀಸವನ್ನು ಪಠನೆ ಮಾಡೋದ್ರಿಂದ ನಿಮಗಿರುವಂತಹ ಭಯ, ಆತಂಕವು ಅಥವಾ ಏನಾದರೂ ಅಪಾಯವಿದ್ದಲ್ಲಿ ದೂರವಾಗಿ ದೇವರ ರಕ್ಷೆ ನಿಮಗೆ ಸಿಗುತ್ತೆ. ಹೆಚ್ಚಿನ ಸಂಖ್ಯೆಗಳಲ್ಲಿ ಓಂ ನಮಃ ಶಿವಾಯ ಮಂತ್ರವನ್ನು ಪಠನೆ ಮಾಡೋದ್ರಿಂದ ಯಾವುದೇ ಅಪಾಯವು ನಿಮಗಾಗೋದಿಲ್ಲ. ಬ್ರಹ್ಮಾಂಡದ ಶಕ್ತಿಯ ರಕ್ಷೆಯು ನಿಮಗೆ ದೊರೆಯುತ್ತೆ. ಮುಂದಿನ ದಿನಗಳಲ್ಲಿ ನಕ್ಷತ್ರಗಳ ಪ್ರಭಾವ ವಿಷಯಗಳ ಬಗ್ಗೆ ಹೆಚ್ಚಿನ ವಿಷಯಗಳನ್ನು ತಿಳಿಸಿಕೊಡ್ತೇನೆ. ಸರ್ವವ್ಯಾಪಿಯಾಗಿರುವಂತಹ ಈಶಾವಾಸ್ಯ ವಿಶ್ವರೂಪ ಈಶ್ವರಿ ಶಕ್ತಿ ನಿಮ್ಮನ್ನು ರಕ್ಷಿಸಲಿ. ಹರಿ ಓಂ ನಮಃ ಶಿವಾಯ.